ಜನರಿಗೆ ತಿಳುವಳಿಕೆಯನ್ನು ಕೊಡ್ತಿದ್ದೇವೆ. ಇದರ ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಕೈವಾಡವೇ ಇಲ್ಲ. ಇದು ಜನರಿಗೆ ನಾವು ಹೇಳುವ ಒಂದು ಸುದ್ದಿ.
ನಮ್ಮ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೇಳು, ಅದು ಎರಡು ಸಾವಿರದ ಮೂರರಲ್ಲಿ ಜಾರಿಗೆ ಬಂದಿದೆ. ಅದರಲ್ಲಿ ಸೆಕ್ಷನ್ ಸೆವೆಂಟೀನ್ ಅಂತ ಉಂಟು. ಅದರಲ್ಲಿ ಸಾಮಾನ್ಯ ಸಂಗ್ರಹಣಾ ನಿಧಿ ಅಂತ. ದೇವಸ್ಥಾನದಲ್ಲಿ ಎಲ್ಲ ಖರ್ಚು ವೆಚ್ಚಗಳೂ ಹೋಗಿ, ಅಭಿವೃದ್ಧಿ ಕಾರ್ಯಗಳು ಮಾಡಿದರೆ ಅಭಿವೃದ್ಧಿ ಕಾರ್ಯಗಳದ್ದು ಖರ್ಚು ವೆಚ್ಚ ಹೋಗಿ ಏನು ಹಣ ಉಳಿತದೆ, ಆ ಉಳಿದ ಹಣದಲ್ಲಿ ಹತ್ತು ಪರ್ಸೆಂಟ್ ಏನು ಹಣ ಉಂಟು ಅದು ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಹೋಗ್ತದೆ, ಸರ್ಕಾರಕ್ಕಲ್ಲ, ಸಾಮಾನ್ಯ ಸಂಗ್ರಹಣಾ ನಿಧಿಗೆ. ಆ ಸಾಮಾನ್ಯ ಸಂಗ್ರಹಣಾ ನಿಧಿಯ ಏನು ಹಣ ಉಂಟು ಅದು ಧಾರ್ಮಿಕ ದತ್ತಿ ಇಲಾಖೆಯಲ್ಲೇ ಇರ್ತದೆ. ಆ ಹಣವನ್ನು ಯಾರ್ಯಾರಿಗೂ ಕೊಡಲಿಕ್ಕಿಲ್ಲ. ನಿಜವಾಗಿ ಅದರ ಉಪಯೋಗಕ್ಕೆ ಸೆಕ್ಷನ್ ನೈನ್ಟೀನ್ ಅಂತ ಅದರಲ್ಲಿ ಮಾಡಿದ್ದಾರೆ. ಅದರಲ್ಲಿ ಅದನ್ನು ವೇದ ಪಾಠಶಾಲೆ ಶಾಲೆಗಳನ್ನು ಮಾಡಲಿಕ್ಕೆ, ಆಗಮ ಪಾಠಶಾಲೆಗಳನ್ನು ಮಾಡಲಿಕ್ಕೆ, ಸಣ್ಣ ಪುಟ್ಟ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಕ್ಕಾಗಿ ಅದನ್ನು ಖರ್ಚು ಮಾಡಲಿಕ್ಕೆ, ದೇವಸ್ಥಾನದ ಏನು ನೌಕರರಿದ್ದಾರೆ ಅವರಿಗೆ ಒಂದಷ್ಟು ಸಹಾಯ ಮಾಡಲಿಕ್ಕೆ ಆ ಸಂಘ ಸಾಮಾನ್ಯ ಸಂಗ್ರಹಣಾ ನಿಧಿಯನ್ನು ತೆಗಿಬೋದು ಅಂತಿದೆ. ಈಗಾಗಲೇ ರಾಮಲಿಂಗಾರೆಡ್ಡಿಯವರು ಅನೌನ್ಸ್ ಮಾಡಿ ದೇವಸ್ಥಾನ ನೌಕರರ ಮಕ್ಕಳು ಕಲೀಲಿಕ್ಕೆ ಒಂದಷ್ಟು ವಿದ್ಯಾರ್ಥಿ ನಿಧಿಯನ್ನು ಕೊಡಬೇಕು, ಇದೆಲ್ಲ ಕಲ್ಪನೆಯನ್ನು ಇಟ್ಟುಕೊಂಡಿದ್ದಾರೆ. ಕಟೀಲು ದೇವಸ್ಥಾನದ ಇಬ್ಬರು ನೌಕರಿಗೂ ಹೋದ ವರ್ಷ ಅವರ ಮಕ್ಕಳು ಶಾಲೆ ಕಲೀಲಿಕ್ಕೆ ಸಾಮಾನ್ಯ ಸಂಗ್ರಹಣಾ ನಿಧಿಯಲ್ಲಿ ಹಣ ಬಂದಿದೆ. ಹೀಗೆ ಸಾಮಾನ್ಯ ಸಂಗ್ರಹಣಾ ನಿಧಿ ಉಪಯೋಗ ಆಗುದು. ಕಟೀಲು ದೇವಸ್ಥಾನದಲ್ಲಿ ನಾವು ಎರಡು ವರ್ಷ ಸಾಮಾನ್ಯ ಸಂಗ್ರಹಣಾ ನಿಧಿಯನ್ನು ಕಟ್ಟಲೇ ಇಲ್ಲ. ಯಾಕೆ ಅಂತ ಕೇಳಿದರೆ ನಮ್ಮ ದೇವಸ್ಥಾನದಲ್ಲಿ ಸೇವಿಂಗ್ಸೇ ಆಗಲಿಲ್ಲ. ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ, ಸೇವಾ ದರ ಪರಿಷ್ಕರಣೆ ಆಗದ್ರಿಂದ ಖರ್ಚು ಹೆಚ್ಚಾಗಿದೆ. ಈ ಎಲ್ಲ ಕಾರಣದಿಂದಾಗಿ ನಮ್ಮಲ್ಲಿ ಹಣವೇ ಉಳಿಲಿಲ್ಲ. ಒಂದು ಪೈಸೆ ನಾವು ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಹಣ ಕಟ್ಟಲಿಲ್ಲ. ಹೀಗಿರುವಾಗ ಸರ್ಕಾರ ಈ ಹಣವನ್ನು ತೆಗೆದುಕೊಳ್ತದೆ ಎನ್ನುವಂತಹ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, ಅವರು ವಿಶೇಷವಾಗಿ ದೇವಸ್ಥಾನಕ್ಕೆ ಯಾರು ಭಕ್ತರು ಬರಬಾರ್ದು, ದೇವಸ್ಥಾನಕ್ಕೆ ಭಕ್ತರು ಹಣ ಹಾಕಬಾರ್ದು, ಹಣ ಹಾಕಿದರೆ ಅದರಿಂದ ಹಿಂದೂಗಳು ಬಲಿಷ್ಠರಾಗ್ತಾರೆ, ಹಿಂದೂಗಳು ಬಲಿಷ್ಠರಾದರೆ ನಮಗೆ ಅವರನ್ನು ಹತ್ತಿಕ್ಕುವುದು ಕಷ್ಟ, ಅದಕ್ಕೋಸ್ಕರ ಹಿಂದೂಗಳನ್ನು ಒಳಿಬೇಕೆನ್ನುವಂತಹ ಕುಹಕ ಬುದ್ಧಿ ಇರುವವರು ಮಾತ್ರ ಇದನ್ನು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಹೇಳಿದಾಗೆ ಧರ್ಮಸ್ಥಳ ಕ್ಷೇತ್ರದ ಕುರಿತಾಗಿ ಹೇಳುವಾಗ ಹೇಳಿದ್ದೇನೆ, ಕಟೀಲಿಗೆ ಮತ್ತು ಇನ್ನು ಮುಂದೆ ಬೇರೆ ಕ್ಷೇತ್ರಗಳಿಗೆ ಈ ರೀತಿಯಾಗಿ ಆಕ್ರಮಣ ಮಾಡ್ತಾ ಇದ್ದಾರೆ ಮಾಡ್ತಾರೆ ಅಂತ. ಅವರಿಗೆ ಕಟೀಲಿನ ಸೇವಾದರ ಪರಿ ಪರಿಷ್ಕರಣೆ ಪಟ್ಟಿ ಎನ್ನುವುದೇನುಂಟು ಅದನ್ನು ಕಟೀಲಿಗೆ ಆಕ್ರಮಣ ಮಾಡಲಿಕ್ಕೆ ಒಂದು ಮಾಧ್ಯಮ ಅಂತ ಕೊಳ್ತಾ ಇದ್ದಾರೆ. ಇದೇ ಇಲ್ಲಿ ಆಗುವಂತಹ ವಿಶೇಷವಾದಂತಹ ಪಿತೂರಿ ಅಂತ ಹೇಳ್ತಾ ಹದಿನೇಳರಲ್ಲಿಯೂ ಇದೇ ರೀತಿಯ ಅಪಪ್ರಚಾರ ಆಗಿದೆ. ಆ ಸಂದರ್ಭದ ಅಪಪ್ರಚಾರಕ್ಕೆ ದೇವಸ್ಥಾನದಲ್ಲಿ ಸೇವೆ ಆಗುವುದಿಲ್ಲ, ಯಾರು ಸೇವೆ ಹಾಕಬೇಡಿ, ಇಂತಹ ವಿಶಿಷ್ಟವಾದಂತಹ ಒಂದಷ್ಟು ಅಪಪ್ರಚಾರವನ್ನು ಆಗಲೂ ಆಗಲೂ ಮಾಡಿದ್ದಾರೆ ಎರಡು ಸಾವಿರದ ಹದಿನೇಳರಲ್ಲಿ ಆರಂಭ ಆದದ್ದು. ಆದರೆ ವಿಚಿತ್ರ ಹೇಳಿದರೆ ಎರಡು ಸಾವಿರದ ಹದಿನೇಳರಲ್ಲಿ ಏನು ಹೇಳಿದ್ದಾರೆ, ಸ್ವಲ್ಪ ಮಟ್ಟಿನ ಸೇವಾ ಸಂಖ್ಯೆ ಕಡಿಮೆ ಆಗಿದ್ದು ಹೌದು. ಅದು ಒಮ್ಮೆ ಬರುವಾಗ ಅವರು ಬಂದಿರ್ತಾರೆ, ಇಲ್ಲಿ ಅಲ್ಲಿಯ ದರ ಗೊತ್ತಿರುವುದಿಲ್ಲ. ಮತ್ತು ಒಂದು ವಿಷಯ ಹೇಳಿದರೆ, ಸೇವಾ ದರ ಪಟ್ಟಿಯನ್ನು ನೋಡಿಕೊಂಡು ಸೇವೆಗಾಗಿ ಸಿದ್ಧರಾಗಿ ಬರುವುದು ಕಡಿಮೆ. ಇಲ್ಲಿ ಬಂದ ಮೇಲೆ ಸೇವಾ ಲಿಸ್ಟ್ ನೋಡಿಕೊಂಡು ಹಣ ತೆಗೆಯುವವರು ಹೆಚ್ಚಿರುವುದು. ಕೆಲವರು ಮಾತ್ರ ಕಾಯಂ ಬರುವವರು ಮಾತ್ರ ನೋಡ್ತಾರೆ, ಅವರಲ್ಲಿ ಆ ಸಮಯದಲ್ಲಿ ಹಣ ಇರುವುದಿಲ್ಲ, ಇನ್ನೊಂದು ಸಲ ಬಂದು ಆ ಸೇವೆಯನ್ನು ಕೊಡ್ತಾರೆ. ಒಟ್ಟು ದೇವರಿಗೆ ಸೇವೆ ಏನೂ ಕಡಿಮೆ ಆದದ್ದು ನಮಗೆ ಉದಾಹರಣೆಯಾಗಿ ಸಿಗಲಿಲ್ಲ. ಈಗ ನಿಮಗೆ ಗೊತ್ತಿದ್ದ ಹಾಗೆ ಕಟೀಲು ದೇವಸ್ಥಾನದಲ್ಲಿ ಸೇವಾ ದರ ಪರಿಷ್ಕರಣೆ ಆದದ್ದು ಎರಡು ಸಾವಿರದ ಹದಿನೇಳು ಏಪ್ರಿಲ್ ಒಂದರ ಒಂದರಂದು ಹೇಳಿದರೆ ಲೆಕ್ಕ ಹಾಕಿ ಅಂದಿನಿಂದ ಇಂದಿನವರೆಗೆ ನೀವು ಇದು ಲೆಕ್ಕ ಹಾಕಿದರೆ ಒಟ್ಟು ಎಂಟೂವರೆ ವರ್ಷ ಆಯಿತು. ಎಂಟೂವರೆ ವರ್ಷದ ಬಳಿಕ ನಾವು ಸೇವಾ ದರವನ್ನು ಪರಿಷ್ಕರಣೆ ಮಾಡ್ತಾ ಇದ್ದೇವೆ. ಎಂಟೂವರೆ ವರ್ಷಗಳಲ್ಲಿ ಎಲ್ಲ ಸ್ವತ್ತುಗಳಿಗೂ ಗಣನೀಯವಾಗಿ ಏರಿಕೆಯಾದದ್ದು ನಿಮ್ಗೆ ಗೊತ್ತಿರ್ಬೋದು, ಯಾವುದಕ್ಕೂ ಕಡಿಮೆ ಇಲ್ಲ. ಆ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಬರತಕ್ಕಂತಹ ತೆಂಗಿನಕಾಯಿ ದರ ಹನ್ನೆರಡು ರೂಪಾಯಿ. ಈಗ ನಮ್ಮ ದೇವಸ್ಥಾನದ ಈಗ ಟೆಂಡರ್ ಉಂಟು, ಟೆಂಡರ್ ನಾಳೆ ಮುಗಿದ ಮೇಲೆ ಜಾಸ್ತಿ ಆಗ್ತದೆ. ಈಗ ಹೇಳಿದರೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಉಂಟು. ಈಗ ನಮಗೆ ಬರುವ ತೆಂಗಿನಕಾಯಿದ್ದು ಮೂವತ್ತ ಮೂರು ರೂಪಾಯಿ ತೊಂಬತ್ತು ಪೈಸೆ ನಮಗೆ ಬರತಕ್ಕಂಥ ತೆಂಗಿನಕಾಯಿ. ಹೀಗೆ ಇಷ್ಟು ವ್ಯತ್ಯಾಸಗಳನ್ನು ಇರತಕ್ಕಂತಹ ಸಂದರ್ಭದಲ್ಲಿ ನಾವು ಸೇವೆಯನ್ನು ಮಾಡಬೇಕು. ನಿಮ್ಗೆ ಗೊತ್ತಿದ್ದ ಹಾಗೆ ಪ್ರಸಿದ್ಧವಾದಂತಹ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆಶ್ಲೇಷ ಬಲಿ ಸೇವೆ ಇದೆ. ಏನು ಕೊಡ್ತಾರೆ? ಒಂದು ತೆಂಗಿನಕಾಯಿ ಹಿಂದಕ್ಕೆ ಕೊಡ್ತಾರೆ, ನಮ್ಗೆ ಕಾಣೋದಷ್ಟೇ. ಎಷ್ಟು ರೇಟ್ ಇದೆ ಅದಕ್ಕೆ? ಆರುನೂರು ರೂಪಾಯಿ ಇದೆ, ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು, ನಂಗೆ ಕರೆಕ್ಟ್ ಫಿಗರ್ ಗೊತ್ತಿಲ್ಲ. ನಮ್ಮಲ್ಲಿ ಒಂದು ದುರ್ಗಾ ನಮಸ್ಕಾರ ಇದೆ. ಆ ದುರ್ಗಾ ನಮಸ್ಕಾರದಲ್ಲಿ ದುರ್ಗಾ ನಮಸ್ಕಾರ ಹಿಂದಿಂದ ಬಂದಂತಹ ನಮ್ಮ ಪರಂಪರೆಯ ಹಾಗೆ ಸಂಪ್ರದಾಯದಂತೆ ದುರ್ಗಾ ನಮಸ್ಕಾರಕ್ಕೆ ಎರಡು ಜನರ ಊಟ ಹಾಕಬೇಕು. ಒಬ್ಬ ದುರ್ಗಾ ನಮಸ್ಕಾರ ಮಾಡೋದಾದರೆ ಅವನ ಲೆಕ್ಕದಲ್ಲಿ ಎರಡು ಜನರಿಗೆ ಊಟ ಹಾಕಬೇಕು. ಆಮೇಲೆ ಅವನ ಲೆಕ್ಕದಲ್ಲಿ ಸೇವೆ ಆಗ್ತದೆ, ಸೇವಾ ಬಟವಾಡೆ ಇರ್ತದೆ. ಆಮೇಲೆ ಅವನಿಗೆ ಕೊಡುವಂತಹದ್ದು ಪ್ರಸಾದ ಏನು ಕೇಳಿದರೆ ಒಂದು ತೆಂಗಿನಕಾಯಿ, ಎರಡು ಬಾಳೆಹಣ್ಣು, ಆಮೇಲೆ ಒಂದು ಕುಂಕುಮದ ಕಟ್ಟು, ಇದನ್ನೊಂದು ಐದು ರೂಪಾಯಿ ತೊಟ್ಟೆಯಲ್ಲಿ ಹಾಕಿ ಕೊಡ್ತೇವೆ. ಆಗ ಒಂದು ದುರ್ಗಾ ನಮಸ್ಕಾರದ ದರ ಎಷ್ಟಾಯ್ತು ಲೆಕ್ಕ ಹಾಕಿ. ಅರವತ್ತು ರೂಪಾಯಲ್ಲಿ ಇದೆಲ್ಲವೂ ಮಾಡಲಿಕ್ಕೆ ಆಗ್ತದಾ? ಹೂವಿನ ಪೂಜೆ ಹೇಳುದು ನಾವು ನೂರಿಪ್ಪತ್ತು ರೂಪಾಯಿದ್ದ ಹೂವಿನ ಪೂಜೆ ಏನು ದೊಡ್ಡ ನಮ್ಮ ಆಪಾದನೆ. ಹೂವಿನ ಪೂಜೆ ನೂರಿಪ್ಪತ್ತು ರೂಪಾಯಿ ಇದ್ದದ್ದನ್ನು ಇನ್ನೂರಿಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಹೂವಿನ ಪೂಜೆ ಮಾಡಿಸುವುದಾದರೆ ಮೂರು ಜನರ ಆರಾಧನೆಯ ಅವರ ಲೆಕ್ಕ ಅವರ ಲೆಕ್ಕದಲ್ಲಿ ಆಗಬೇಕು ಅಂತ ದೇವಸ್ಥಾನದ ನಿಯಮ. ಹಿಂದಿನ ಬಂದಂತಹ ಎಲ್ಲ ಸೇವಾದರ ಪಟ್ಟಿಗಳಲ್ಲೂ ಹಾಗೇ ಇರತಕ್ಕದ್ದು. ಈ ಸಲವೂ ನಾವು ಅಂತಹ ಸೇವಾದರ ಪಟ್ಟಿಯನ್ನೇ ಸಿದ್ಧಪಡಿಸಿದ್ದು. ಇದರಲ್ಲಿ ಭಕ್ತಾದಿಗಳಿಗೆ ಸ್ವಲ್ಪ ಹಣ ಕಡಿಮೆ ಮಾಡಲಿಕ್ಕೆ ನಾವು ಬುದ್ಧಿವಂತಿಕೆ ಮಾಡಿದ್ದೇವೆ. ಲಡ್ಡು ಬದಲು ಲಡ್ಡು ಕಟ್ಟುವಂತಹ ಮಜೂರಿ ಉಳಿತದೆ ಅಂತ ಅದನ್ನು ಮನೋಹರ ಅಂತ ಪ್ರಸಾದ ಹಾಕ್ತಾ ಇದ್ದೇವೆ. ಆಗ ಒಂದು ಸ್ವಲ್ಪ ಒಂದು ರೂಪಾಯಿ ಆದರೆ ಒಂದು ರೂಪಾಯಿ, ಎರಡು ರೂಪಾಯಿ ಆದರೆ ಎರಡು ರೂಪಾಯಿ, ಇದು ಭಕ್ ಭಕ್ತರಿಗೆ ಉಳಿತದೆ ಅನ್ನುವಂತಹ ದೃಷ್ಟಿಯಿಂದ ನಾವು ಕಡಿಮೆ ಮಾಡಿದ್ದೇವೆ. ಮೂರು ಜನರ ಆರಾಧನೆಗಿಂತ ಐವತ್ತು ರೂಪಾಯಿ ಇಟ್ಟಿದ್ದೇವೆ. ಮೂರು ಜನರ ಊಟ ಐವತ್ತು ರೂಪಾಯಲ್ಲಿ ಆಗುವುದಿಲ್ಲ, ನಮ್ಗೆ ಗೊತ್ತುಂಟು, ನಿಮಗೂ ಗೊತ್ತುಂಟು.
ಆದರೆ ನಾವು ಫುಲ್ ಮೀಲ್ಸ್ ನಮ್ಮಲ್ಲಿ ಕೊಡುವಂಥದ್ದು ಎರಡು ಹೊತ್ತು ಪಾಯಸದ ಊಟ. ಮೂರು ಜನರ ಊಟ ಐವತ್ತು ರೂಪಾಯಲ್ಲಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಇಟ್ಟದ್ದು ಐವತ್ತು ರೂಪಾಯಿ. ಯಾಕೆಳಿದರೆ ಒಂದು ಆ ಕ್ರಮ ಮುಂದುವರಿಯಲಿ, ಅಷ್ಟೇ ಹಣ ಬೇಕು ಅಂತ ಲೆಕ್ಕದಲ್ಲಿ ಹಾಕಿದ್ದಲ್ಲ ನಾವು. ಮೊದಲು ನಮ್ಮ ದೇವಸ್ಥಾನಕ್ಕೆ ಬರೋ ಪ್ಲಾಸ್ಟಿಕ್ ತೊಟ್ಟೆ ಬರ್ತಿತ್ತು, ಅದು ಇಪ್ಪತ್ತೈದರಿಂದ ಮೂವತ್ತು ಪೈಸೆಯಲ್ಲಿ ಸಿಗ್ತಿತ್ತು ಒಂದು ತೊಟ್ಟೆ. ಈಗ ಹಾಗಲ್ಲ, ಐದು ರೂಪಾಯಿ ಆರು ರೂಪಾಯಿ ಬೇಕು ಒಂದು ತೊಟ್ಟೆಗೆ. ಆ ಹಣ ಎಲ್ಲಿಂದ ಬರಬೇಕು? ಸೇವೆಯಿಂದಲೇ ಬರಬೇಕು. ಮೊದಲು ನಾವು ಕಟ್ಟಿಗೆಯಲ್ಲಿ ಅಡುಗೆ ಮಾಡ್ತಿದ್ದೆವು, ಪ್ರತಿಯೊಂದು ಮಾಡ್ತಿದ್ದೆವು. ಕಟ್ಟಿಗೆ ಅರಣ್ಯವನ್ನು ಉಳಿಸಬೇಕೆನ್ನುವಂತಹ ದೃಷ್ಟಿಯಿಂದಾಗಿ ಹೋರಾಟ ಆಗುವಾಗ ಕಟ್ಟಿಗೆಯನ್ನು ಆದಷ್ಟು ಕಡಿಮೆ ಮಾಡಿ ಹೇಳೋದಕ್ಕೆ ನಾವು L P G gas use ಮಾಡಿ ಮಾಡಲಿಕ್ಕೆ ಶುರು ಮಾಡಿದ್ದೆವು. ಅದು ಅದಕ್ಕೆ ನೂರು ರೂಪಾಯಿ ಇದ್ದರೆ ಇದಕ್ಕೆ ಮುನ್ನೂರು ರೂಪಾಯಿ ಹೆಚ್ಚಾಗ್ತದೆ, ಮುನ್ನೂರು ರೂಪಾಯಿಯ ಮೇಲೆ ಆಗ್ತದೆ. ಈ ಖರ್ಚನ್ನು ನಾವು ಹೊಂದಿಸಿಕೊಳ್ಬೇಕು. ಆ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ದೇವಸ್ಥಾನದ ಕರೆಂಟ್ ಬಿಲ್ ಹತ್ತೊಂಬತ್ತು ಲಕ್ಷ ಬರ್ತಿತ್ತು, ಈಗ ನಲವತ್ತೇಳು ಲಕ್ಷ ಬರ್ತದೆ. ಇದನ್ನು ತುಂಬಿಸಬೇಕು. ಇದಕ್ಕಿಂತ ಹೆಚ್ಚಾಗಿ ದೇವಸ್ಥಾನದ ಸಂಬಳ, ಈ ಸಂಬಳ ಎನ್ನುವಂಥದ್ದು ತುಂಬ. ಈಗ ನಾವು ಇನ್ನೊಂದು ಕರೆಂಟ್ ಹೇಳುವಾಗ ಇನ್ನೊಂದು ಹೇಳಿದ್ರೆ, ಆ ಸಂದರ್ಭದಲ್ಲಿ ಡೀಸೆಲ್ಗೆ ಮೂವತ್ತ್ಮೂರು ರೂಪಾಯಿ ಹದಿನಾರು ಪೈಸೆ ಇತ್ತು. ನಾನು ಗೂಗಲಲ್ಲಿ ತೆಗೆದಂಥ ಇದು ಮೂವತ್ತ್ಮೂರು ರೂಪಾಯಿ ಹದಿನಾರು ಪೈಸೆ ಇತ್ತು. ಈಗ ತೊಂಬತ್ತು ರೂಪಾಯಿ ಹದಿನೇಳು ಪೈಸೆ ಇದೆ. ಡೀಸೆಲ್ ನಮ್ಮ ಇದಕ್ಕೆ ಜನರೇಟರ್ಗೆ ಬೇಕು, ಕರೆಂಟ್ ಹೋದರೆ ಜನರೇಟರ್ ಬೇಕು, ಅದರಿಂದಾಗಿ ನಮ್ಮ ಕೆಲಸ ಮಾಡ್ತೇವೆ. ಇಂತಹ ಹೆಚ್ಚು ಕಮ್ಮಿಗಳು ಇದ್ದದನ್ನು ನಾವು ಸರಿಪಡಿಸುವುದು ಹೇಗೆ, ಇದರ ಹೊಂದಾಣಿಕೆ ಹೇಗೆ? ನಮಗೆ ಕೆಲವು ಉದಾಹರಣೆಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ನಾವು ತೆಂಗಿನಕಾಯಿ ನಾನು ಆಗಾಗಲೇ ಹೇಳಿದಾಗೆ ಹನ್ನೆರಡು ರೂಪಾಯಿ ಇದ್ದದ್ದು ಮೂವತ್ತ ಮೂರು ರೂಪಾಯಿ ಐವತ್ತು ಪೈಸೆ. ಸೋನಾ ಮಸೂರಿ ಅಕ್ಕಿಗೆ ಮೂವತ್ತು ರೂಪಾಯಿ ಇದ್ದದ್ದು ಐವತ್ತು ರೂಪಾಯಿ ತೊಂಬತ್ತೈದು ಪೈಸೆ ಬಂದಿದೆ. ಅದೇ ರೀತಿಯಾಗಿ ಅರಳು ಹುಡಿ ನಲವತ್ತ್ಮೂರು ರೂಪಾಯಿದು ತೊಂಬತ್ತೊಂಬತ್ತು ರೂಪಾಯಿ. ಗ್ಯಾಸನ್ನು ಈಗಾಗಲೇ ಹೇಳಿದೆ ನಾನು, ನಾಲ್ನೂರ ಮೂವತ್ತಾರು ರೂಪಾಯಿಗೆ ತುಪ್ಪ ಸಿಗ್ತಿತ್ತು. ಈಗ ತುಪ್ಪ ನಮ್ಮ ಖರ್ಚು ಹೆಚ್ಚಿದೆ, ಈಗ ಆರುನೂರ ಎಂಬತ್ತು ರೂಪಾಯಿ ತುಪ್ಪದ ಖರ್ಚಾಗಿದೆ. ಹೀಗೆ ಒಂದೊಂದು ಈಗ ತೆಂಗಿನಕಾಯಿ ಹುಡಿಬೇಕು ಪಂಚಕಜ್ಜಾಯಕ್ಕೆ ನೂರಿಪ್ಪತ್ತು ರೂಪಾಯಿ ಕೆ ಜಿ ಸಿಗ್ತದೆ, ಈಗ ಮುನ್ನೂರ ಅರವತ್ತು ರೂಪಾಯಿ, ಕರೆಕ್ಟ್ ತ್ರಿಬಲ್. ಹಾಗಿರುವಾಗ ನಮ್ಮ ಆ ಖರ್ಚು ವೆಚ್ಚಗಳನ್ನು ಸರಿದೂಗಿಸುವುದು ಹೇಗೆ ಎನ್ನುವುದನ್ನು ನಾವು ಯೋಚನೆ ಮಾಡಲೇಬೇಕು. ಆ ಖರ್ಚು ವೆಚ್ಚಗಳನ್ನು ನೋಡಲಿಕ್ಕೆ ಹೋದರೆ ಅದಕ್ಕಿಂತ ನಿಮಗೆ ಅದು ಹೇಳಿದರೆ ನಿಮಗೆ ತುಂಬ ಒಂದು ನಾವು ಮಾಡಿದ್ದು ಸರಿ ಅಂತ ಕಾಣುವಷ್ಟು ಖರ್ಚು ವೆಚ್ಚಗಳಿವೆ. ನೋಡಿ, ದೇವಳದ ಆದಾಯ ಎರಡು ಸಾವಿರದ ಹದಿನಾರರಲ್ಲಿ ಇಪ್ಪತ್ತ ಮೂರು ಲಕ್ಷ ತೊಂಬತ್ತೊಂದು ಸಾವಿರದ್ದು ಈಗ ಮೂವತ್ತಾರು ಲಕ್ಷ ಆಗಿದೆ, ಹೌದು. ಆದರೆ ದೇವಳದ ಖರ್ಚು ಹದಿನೆಂಟು ಲಕ್ಷ ಎಂಬತ್ತೆಂಟು ಸಾವಿರ ಇದ್ದದ್ದು ಈಗ ಮೂವತ್ತೆರಡು ಲಕ್ಷ ಮೂವತ್ತು ಇಪ್ಪತ್ತೊಂಬತ್ತು ಸಾವಿರ. ಅದರಲ್ಲಿ ಅನ್ನದಾನದ ಖರ್ಚು ಎರಡು ಕೋಟಿ ಹದಿನೆಂಟು ಲಕ್ಷ ಇದ್ದದ್ದು ಐದು ಲಕ್ಷ ಐದು ಕೋಟಿ ನಲವತ್ತೊಂದು ಲಕ್ಷ ಈಗಿನ ಖರ್ಚು.
ಅದೇ ರೀತಿಯಾಗಿ ನಮ್ಮ ಒಳಾಂಗಣ ಸಿಬ್ಬಂದಿ ಅಲ್ಲ, ಹೊರಾಂಗಣ ಸಿಬ್ಬಂದಿ ನೂರ ಇಪ್ಪತ್ತೆಂಟು ಇದ್ದದ್ದು ನೂರ ಎಪ್ಪತ್ತ ಮೂರಾಗಿದೆ. ಮೂರು ಕೋಟಿ ತೊಂಬತ್ತಾರು ಲಕ್ಷ ಐವತ್ತ ನಾಲ್ಕು ಸಾವಿರದ ನಾನ್ನೂರ ಎಂಬತ್ನಾಲ್ಕು ರೂಪಾಯಿ ಎರಡು ಸಾವಿರದ ಹದಿನೇಳರಲ್ಲಿ ನಮಗೆ ಸಂಬಳಕ್ಕಾಗಿ ಖರ್ಚಾದರೆ, ಈಗ ಆರು ಕೋಟಿ ಮೂವತ್ತ ನಾಲ್ಕು ಲಕ್ಷ ನಲವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ನಾಲ್ಕು, ಸಾಮಾನ್ಯ ಡಬಲ್ ಆಗಿದೆ. ಮತ್ತು ಶಾಲೆದು ನೀವು ನೋಡಿದರೆ ಮೂರು ಕೋಟಿ ಅರವತ್ತೊಂದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಅರವತ್ತ ಮೂರು ಇದ್ದದ್ದು ಈಗ ಈಗಾಗಲೇ ಹೇಳಿದ್ದಾರೆ ಹತ್ತು ಕೋಟಿ ಒಂದು ಲಕ್ಷಕ್ಕೆ ನಿಂತಿದೆ. ಇದನ್ನು ಸರಿದೂಗಿಸುವುದು ಎಲ್ಲಿಂದ ನಾವು? ಇಂತಹ ಖರ್ಚು ವೆಚ್ಚಗಳನ್ನು ನಾವು ತುಂಬಿಸುವುದು ಹೇಗೆ? ಶಾಲಾ ಸಿಬ್ಬಂದಿಗೆ ಗರಿಷ್ಠ ವೇತನ ಇದ್ದದ್ದು ಎರಡು ಸಾವಿರದ ಹದಿನೇಳಕ್ಕೆ ಅರವತ್ತು ರೂಪಾಯಿ ಅರವತ್ತು ಸಾವಿರದ ಇನ್ನೂರ ಅರವತ್ತೆಂಟು, ಈಗ ಒಂದು ಲಕ್ಷ ಐವತ್ತೇಳು ಸಾವಿರದ ಎಂಟುನೂರ ಇಪ್ಪತ್ತೆರಡು ರೂಪಾಯಿ ಸಂಬಳ ಆಗಿದೆ. ಇದು ಆರನೇ ವೇತನ ಆಯೋಗದ ರೀತಿಯಲ್ಲಿ ನಾವು ಸಂಬಳ ಕೊಡ್ತೇವೆ. ನಮ್ಮ ಇದರ ಕಾನೂನು ಪ್ರಕಾರ ಸರ್ಕಾರದಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೆ ಕೊಡುವಷ್ಟು ಕೊಡಬೇಕು ಎನ್ನುವಂಥದ್ದು ಒಂದು ಕಾಯ್ದೆ ಮಾಡಿದ್ದಾರೆ. ಅದು ಏಳನೇ ವೇತನ ಆಗುವಾಗ ಇದು ಎರಡು ಲಕ್ಷ ಹೋಗ್ತದೆ. ಈ ಪರಿಸ್ಥಿತಿಯಲ್ಲಿ ದೇವಸ್ಥಾನದ್ದೇ ಇರಲಿ, ದೇವಸ್ಥಾನ ತೆಗೆದರೂ ಸಹ ನೀವು ದೇವಸ್ಥಾನದವರ ಒಬ್ಬನ ನಮ್ಮ ಶಾಲೆದು ಇನ್ನು ಗೂಡ್ರು ಡಿ ಗ್ರೂಪ್ ತೆಗೆದರೆ ನಾವು ಇಪ್ಪತ್ತೇಳು ಸಾವಿರ ರೂಪಾಯಿ ಈಗ ಅರವತ್ತೊಂಬತ್ತು ಸಾವಿರ ಸಂಬಳ ಆಗಿದೆ ಡಿ ಗ್ರೂಪ್ ನೌಕರರು ಶಾಲೆಯಲ್ಲಿ ಇರುವವರು. ದೇವಸ್ಥಾನದಲ್ಲಿ ಇರುವವರದ್ದು ಸಹ ಮೊದಲು ಗರಿಷ್ಠ ವೇತನ ಮೂವತ್ತೆರಡು ಸಾವಿರ ಇದ್ದದ್ದು ಹೊರಾಂಗಣದ, ಈಗ ಎಂಬತ್ತೊಂದು ಸಾವಿರ ಆಗಿದೆ. ಒಳಾಂಗಣ ಬರುವುದಿಲ್ಲ, ಒಳಾಂಗಣಿಗೆ ಸೇವಾ ಕಮಿಷನ್ ಸಿಗುವಂಥದ್ದು. ಹೊರಾಂಗಣ ನೌಕರಿಗೆ ಮೂವತ್ತೆರಡು ಸಾವಿರದ ನೂರ ಎಂಬತ್ತ ಮೂರು ಗರಿಷ್ಠ ವೇತನ ಇದ್ದ ವ್ಯಕ್ತಿಗೆ ಈಗ ಎಂಬತ್ತೊಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಆಗಿದೆ. ಈ ಎಲ್ಲ ಖರ್ಚು ವೆಚ್ಚಗಳನ್ನು ನಾವು ತುಂಬಿಸುವುದು ಹೇಗೆ? ಅದರ ಒಟ್ಟಿಗೆ ದೇವಸ್ಥಾನದ ಅಭಿವೃದ್ಧಿ. ಈಗ ನೀವು ಎರಡು ಸಾವಿರದ ಹದಿನೇಳಕ್ಕೆ ಶರತ್ ಕುಮಾರ್ ಶೆಟ್ಟಿಯವರು ಚಾರ್ಜ್ ತಗೊಂಡಿದ್ದಾರೆ, ವಾಸುದೇವಾಸನರು ಮತ್ತು ಅವರು ಸೇರಿ ದೇವಸ್ಥಾನದ ಅಭಿವೃದ್ಧಿಯನ್ನು ನೀವೇ ನೋಡ್ತಾ ಇದ್ದೀರಿ. ಅಭೂತಪೂರ್ವವಾಗಿ ಕಟೀಲಿನ ಅಭಿವೃದ್ಧಿ ನಡೀತಾ ಉಂಟು. ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಅಭಿವೃದ್ಧಿ ಒಂದು ಕೋಟಿ ಹತ್ತು ಲಕ್ಷದ ಎಂಬತ್ತಾರು ಸಾವಿರದ ಏಳ್ನೂರ ತೊಂಬತ್ತ ಮೂರು ರೂಪಾಯಿ ಆಗಿದ್ದರೆ ಈಗ ಮೂರು ಕೋಟಿಗಿಂತ ಹೆಚ್ಚು ನಾವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇವೆ. ಸರ್ಕಾರ ಇದು ಇಲಾಖೆಯಿಂದ ಅನುಮತಿ ಬರುವುದು ನಿಧಾನ ಆಗೋದ್ರಿಂದ, ಇಲ್ಲದ್ರೆ ಏಳೆಂಟು ಕೋಟಿ ಕೆಲಸ ಮಾಡಲಿಕ್ಕೂ ನಮ್ಮಲ್ಲಿ ಬೇಕಾದಂತಹ ಯೋಜನೆಗಳು ನಾವು ಇಟ್ಟುಕೊಂಡೇ ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.